ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಈ ದಿನ Gowribidanuru ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಂಜನೇಯ ಸ್ವಾಮಿ ಸಭಾಂಗಣದಲ್ಲಿ ಜನರೊಂದಿಗೆ ಜನತಾದಳ ಈ ಕಾರ್ಯಕ್ರಮದ ಸಾರ್ಥ ವಹಿಸಿಕೊಂಡಿರುವ ನಮ್ಮ ನಿಮ್ಮ ನೆಚ್ಚಿನ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರು, ಸಿಂಹದ ಮರಿ, ಒಂದು ಲೆಕ್ಕ ಹೇಳ್ಬೇಕಾದ್ರೆ ಜೂನಿಯರ್ ದೇವೇಗೌಡ. ಆದರೆ ಭವಿಷ್ಯದಲ್ಲಿ ನೋಡಬೇಕಾದ್ರೆ, ಯಾಕಂದರೆ ದೊಡ್ಡವ್ರ ಜೊತೆಲಿ ತುಂಬ ಕೆಲಸ ಮಾಡಿದ್ದೀನಿ, ಎಲ್ಲ ಅರ್ಹತೆ ನಮ್ಮ ದೇವೇಗೌಡರಿಗೆ ಯಾವ ಥರ ಇದೆ, ನಿಖಿಲ್ ಕುಮಾರಸ್ವಾಮಿಗೆ ಅದೇ ಥರನೇ ಇದೆ. ಅದಕ್ಕೆ ನಾನು ಹೇಳ್ತೀನಿ ಇವರಿಗೆ ಜೂನಿಯರ್ ದೇವೇಗೌಡ ಅಂತ ಹೇಳ್ಬಿಟ್ಟು ಸಿಂಹದ ಮರಿ ಅಂತ ಹೆಸರು ಕೊಡ್ತೀನಿ ಅದಕ್ಕೆ. ಆದರೆ ಈ ದಿನ ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು, ನಮ್ಮ ತಾಲೂಕಿನ ಅಭ್ಯರ್ಥಿಯಾದ ನರಸಿಂಹಮೂರ್ತಿ ಅವರು, ಈ ತಾಲೂಕಿನ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆ ಅಧ್ಯಕ್ಷರಾದ ಮುಕ್ತಾ ಮುನಿಯಪ್ಪ ಅವರು, ನಮ್ಮ ಆತ್ಮೀಯ ಸ್ನೇಹಿತರು ಸಿ ಚೌಡಾರೆಡ್ಡಿ ಅಣ್ಣ ಅವರು ಮತ್ತು ಅನೇಕ ಗಣ್ಯರು ಮತ್ತು ಎಲ್ಲ ಕಾರ್ಯಕರ್ತರು, ಮುಖಂಡರು, ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ಬರ್ ಬಂದಿರೋದು. ನಮ್ಮ Gowribidanuru ಇತಿಹಾಸದಲ್ಲಿ ನೋಡಿದ್ರೆ ಇಲ್ಲಿ ಜೆ ಡಿ ಎಸ್ಗೆ ಒಳ್ಳೆ ನೆಲೆ ಇದೆ. ಮೊದಲಿಂದಾನು ಎಲ್ಲ ನಿಷ್ಠಾವಂತ ಕಾರ್ಯಕರ್ತರಿರೋದು. ನಾವು ದುಡ್ಡು ಕೊಟ್ಟು ಕರ್ಕೊಬರೋ ಕಾರ್ಯಕರ್ತರಲ್ಲ, ತಂತನಾಗೆ ತಾನೇ ಡೀಸೆಲ್ ಹಾಕ್ಕೊಂಡು ತಾನೇ ಪೆಟ್ರೋಲ್ ಹಾಕ್ಕೊಂಡು ಕೆಲಸ ಕಾರ್ಯ ಬಿಟ್ಟು ನಮ್ಮ ಪಕ್ಷಕ್ಕೆ ದುಡಿಬೇಕಂತ ಬಂದವರೆಲ್ಲ ನಿಷ್ಠಾವಂತ ಕಾರ್ಯಕರ್ತರು. ಯಾಕಂದರೆ ಈ ನೋಡಿದ್ರೆ ಪ್ರತಿಯೊಬ್ಬರೂ ಮೊದಲಿಂದ ಇವತ್ತಿಂದ ಅಲ್ಲ, ತುಂಬ ದಶಕಗಳಿಂದ ಕೆಲಸ ಮಾಡಿರೋ ಹಿರಿಯರು ಕೂಡ ನಮ್ಮ ಮುಂದೆ ಕೂತಿದ್ದಾರೆ. ಯಾವತ್ತೂ ಅವರು ದೇವೇಗೌಡರಿಗೆ ಕುಮಾರಣ್ಣಗೆ ಮರೆಯವರಲ್ಲ. ಈಗ ನಮ್ಮದು ಗುರಿ ಒಂದೇ, ಪ್ರತಿಯೊಂದು ಇನ್ನೂರ ನಲವತ್ತು ತಾಲೂಕುಗಳಲ್ಲಿ Gowribidanuru ಲ್ಲಿ ಹೆಚ್ಚಾಗಿ ಸದಸ್ಯತ್ವ ಬರಬೇಕಂತ ಹೇಳ್ಬಿಟ್ಟು ತಮ್ಮ ಹತ್ರ ಕಳಕಳಿಯ ಮನವಿ ಕೇಳ್ತೀನಿ ನಮಗೆಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ. ಜಾಸ್ತಿ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಲೀಡಿಂಗಲ್ಲಿ ಇರಬೇಕು, ಎಲ್ಲ ಕಡೆಯಿಂದನೂ ನಮ್ಮ ತಾಲೂಕು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಾಸ್ತಿ ಆಗಬೇಕು ಸದಸ್ಯತ್ವ ಅಂತ ಹೇಳ್ಬಿಟ್ಟು. ಮಾನ್ಯರೇ, ನಮ್ಮ Gowribidanuru ತಾಲೂಕಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಹಿಡ್ಕೊಂಡು ಆ ಟೈಮಲ್ಲಿ ಏನು ಅಭಿವೃದ್ಧಿ ಆಗಿತ್ತು, ಮಾನ್ಯ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿ ಅವರು ಮುಖ್ಯಮಂತ್ರಿ ಆಗಿದ್ದರು, ಪ್ರಧಾನಮಂತ್ರಿ ಆಗಿದ್ದರು, ಇಲ್ಲಿ ಶ್ರೀಮತಿ ಎನ್ ಜ್ಯೋತಿರೆಡ್ಡಿ ಅವರು ಎಮ್ ಎಲ್ ಎ ಆಗಿದ್ದರು. ಆ ಸಮಯದಲ್ಲಿ ಏನು ಅಭಿವೃದ್ಧಿ ಆಗಿತ್ತು, ನಂತರ ಇಲ್ಲಿ ಅಭಿವೃದ್ಧಿ ನಮ್ಮ ತಾಲೂಕು ಕಾಣೇ ಇಲ್ಲ. ಮೊನ್ನೆ ಏನೋ ಬದಲಾವಣೆ ತರ್ತೀವಿ ಬದಲಾವಣೆ ತರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಶ್ರೀಮಂತರಿಗೆ ತಂದರು, ಏನು ಬದಲಾವಣೆ ಆಗಿಲ್ಲ. ಯಥಾಸ್ಥಿತಿ ಅದೇ ಥರ ರೋಡುಗಳಿದೆ, ಅದೇ ಥರ ಚರಂಡಿಗಳಿದೆ, ಅದೇ ಥರ ಅಭಿವೃದ್ಧಿ ಇದೆ, ಯಾವುದು ಬದಲಾವಣೆ ಬಂದಿಲ್ಲ. ಫಸ್ಟು ಮಾನ್ಯ ದೇವೇಗೌಡರು ಏನು ಮಾಡಿದರು, ನಂತರ ಕುಮಾರಣ್ಣ ಅವರು ಸಾಲ ಮನ್ನಾ ಮಾಡಿದರು. ಅದೇ ನಮ್ಮ ತಾಲೂಕು ಜನ ನೋಡಿರೋದು, ಉಳಿದಿದ್ದು ಯಾವ ಅಭಿವೃದ್ಧಿ ನೋಡಲಿಲ್ಲ.
ದಯವಿಟ್ಟು ತಾವು ಎಲ್ಲ ಕಷ್ಟಪಟ್ಟು ಪಕ್ಷಕ್ಕೆ ಮುನ್ನಡೆಸಬೇಕಂತ ಹೇಳ್ಬಿಟ್ಟು ತಮ್ಮ ಹತ್ರ ನಾನು ಕೇಳ್ಕೊಳ್ತೀನಿ. ಇನ್ನೂ ಒಂದು ಏನಾದರೂ ವಿಚಾರ, ಮೊನ್ನೆ ತೊಂಡೆಬಾವಿ ಹೋಬಳಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಬಂದಿದ್ದರು, ದೊಡ್ಡದಾಗಿ ಒಂದು ಭಾಷಣ ಮಾಡಿದ್ರು. ಏನಂತ, ನಾನು ಅಲ್ಲಿ ಪೂರ ಪಟ್ಟಣ ಪಂಚಾಯತಿ ಮಾಡ್ತೀನಿ ಅಂತ, ಪಟ್ಟಣ ಪಂಚಾಯತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮೊನ್ನೆ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಇತ್ತು, ಅದರಲ್ಲಿ ಅವರು ಮಾ ಇದು ಮಾಡ್ಬೋದಾಗಿತ್ತಲ್ಲ, ಮಾನ್ಯತೆ ಕೊಡ್ಬೋದಾಗಿತ್ತಲ್ಲ. ಸುಮ್ಮನೆ ತಮಗೆ ಅಲ್ಪಸಂಖ್ಯಾತರು ವೋಟ್ ಬ್ಯಾಂಕ್ ಅಂತ ಮಾಡ್ಕೊಂಡಿದ್ದೀರಾ, ತಮಗೆ ಓಟುಗಳು ಬೇಕು, ಅಲ್ಪಸಂಖ್ಯಾತರಿಗೆ ಡೆವಲಪ್ಮೆಂಟ್ ಬೇಕಿಲ್ಲ. ನಾನು ಇದೇ ಪ್ರಸ್ತಾಪ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಣ್ಣಗೆ ಮಾಡಿದ್ದೆ. ಕುಮಾರಣ್ಣ ಅವರು ಹತ್ತು ಸಲ ಹದಿನಾಲ್ಕು ತಿಂಗಳಿಗೆ ಸರ್ಕಾರ ಹೋಯಿತು, ಇಲ್ದಿದ್ರೆ ಅಲ್ಲಿ ಪುರ ಪಟ್ಟಣ ಪಂಚಾಯತಿ ಆಗೋಗ್ತಿತ್ತು, ಅದು ಮಾಡೋಕ್ಕೆ ಆಗಿಲ್ಲ. ಮೊನ್ನೆ ಬಂದು ಜೋರಾಗಿ ಭಾಷಣ ಮಾಡಿದ್ರು, ಅದ್ರ ಜೊತೆ ನಮ್ಮ ಶಾಸಕರನ್ನು ಧ್ವನಿ ಏರ್ಸಿದ್ರು. ಏನಾಯಿತು? Technical problem. ಏನು ಟೆಕ್ನಿಕಲ್ ಪ್ರಾಬ್ಲಮ್? ಅಲ್ಲಿ ಪುರ ಒಳ್ಳೆ ಪಟ್ಟಣ ಥರ ಇದೆ, ಅಲ್ಲಿ ಬೇರೆ ಏನೋ ಅವ್ರು ಮಾಡಂಗೇ ಇಲ್ಲ, ಎಲ್ಲ ಥರ ಸೌಕರ್ಯ ಇದೆ. ಜನಸಂಖ್ಯೆ ಇದರಲ್ಲಾಗಲಿ, ರಸ್ತೆಗಳಲ್ಲಾಗಲಿ, ಚರಂಡಿಗಳಲ್ಲಾಗಲಿ, ಬ ಅಭಿವೃದ್ಧಿಯಲ್ಲಾಗಲಿ. ಸುಮ್ಮನೆ ಅವರು ಮನವಿ ನಮ್ಮದು ಸ್ವೀಕರಿಸಿ ಘೋಷಿಸಬೇಕಾಗಿತ್ತು ಅಷ್ಟೇ ವಿನಃ ಬೇರೆ ಯಾವ ಥರದ ಸೌಕರ್ಯ ಕೊಡೋದು ಬೇಕಿರಲಿಲ್ಲ. ಯಾಕಂದರೆ ಅಲಿಪುರದಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ಗಳಿದೆ, ಕಾಲೇಜಸ್ ಇದೆ, ಸ್ಕೂಲ್ಸ್ ಇದೆ. ಒಂದು ಲೆಕ್ಕ ನೋಡಿದ್ರೆ ನಮ್ಮ Gowribidanuru ತಾಲೂಕು ಟೌನ್ ನಂತರ ಅಲ್ಲಿಪುರ ದೊಡ್ಡದಾಗಿ ಬೆಳೆದಿರೋದು ಊರು, ಎಲ್ಲ ಥರ ಸೌಕರ್ಯ ಇದೆ ಅಲ್ಲಿ. ಅಂಥ ಊರಿಗೆ ಮೊನ್ನೆ ಅವ್ರು ಸಚಿವ ಸಪೂಚ ಸಂಪುಟದಲ್ಲಿ ಘೋಷಣೆ ಮಾಡೋ ಬದಲು ಮಾಡಲಿಲ್ಲ. ಅಂದರೆ ಅವ್ರಿಗೆ ಕೇವಲ ಅಲ್ಪಸಂಖ್ಯಾತರು ಓಟ್ ಬೇಕು, ಆದರೆ ಅಭಿವೃದ್ಧಿ ಮಾತ್ರ ಬೇಡ ಅಂತ ಹೇಳ್ಬಿಟ್ಟು. ಈ ದಿನ ತಾವು ಎಲ್ಲ ಬಂದಿದ್ದೀರಾ. ನಮ್ಮದು ಜನರಂಜನಿಗೆ ಜನತಾದಳ ಅಂದರೆ ಮೆಂಬರ್ಶಿಪ್ ಡ್ರಾ ಒಂದು ನಂಬರ್ ಇದೆ. ಆ ನಂಬರ್ಗೆ ನೀವು ನ ಡೈಲ್ ಮಾಡಿದ್ರೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ತಕ್ಷಣ ಆ ಒ ಟಿ ಪಿ ಹಾಕಿದ್ರೆ ನಿಮ್ಮ ಹೆಸರು, ನಿಮ್ಮದು ವಿಳಾಸ, ಊರು, ತಾಲೂಕು ಹಾಕಿದ್ರೆ ನಿಮಗೆ ಒಂದು ಸಂಖ್ಯೆ ಬರುತ್ತೆ. ಅದು ಒಂಥರ I D card ಥರ ನಿಮಗೆ ಇದರಲ್ಲೇ ಡಿಸ್ಪ್ಲೇ ಆಗುತ್ತೆ ಮೊಬೈಲಲ್ಲಿ. ಅದು ಇದು ಮಾಡಿಕೊಳ್ಳಿ ದಯವಿಟ್ಟು ಎಲ್ಲರೂ. ನಮ್ಮ ತಾಲೂಕಿನ ಎಲ್ಲ ಕಾರ್ಯಕರ್ತರು, ಮುಖಂಡರು ಅದಕ್ಕೆ ಸಹಕರಿಸಬೇಕು. ಇದರಲ್ಲಿ ಯಾರು ಬಂದಿಲ್ಲ ಅವ್ರವ್ರ ಪಂಚಾಯತಿಗಳಲ್ಲಿ, ಅವ್ರ ಊರುಗಳಲ್ಲಿ ತಾವು ದಯವಿಟ್ಟು ಇದು ತಿಳಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಹತ್ರ ವಿನಂತಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ದೇವೇಗೌಡ, ಜೈ ಕುಮಾರಸ್ವಾಮಿ, ಜೈ ನಿಖಿಲ್ ಕುಮಾರಸ್ವಾಮಿ. ಇನ್ನೂ ಒಂದು ಏನಂದರೆ, ನಾನು ಕುಮಾರಣ್ಣ ಮತ್ತು ದೇವೇಗೌಡ ಅಪ್ಪಾಜಿ ಹತ್ರ ಕಳಕಳಿಯ ಮನವಿ, ನಮ್ಮ ನಿಖಿಲ್ ಕುಮಾರಸ್ವಾಮಿ ಯುವ ಜನತಾದಳದಿಂದ ಅವ್ರಿಗೆ ಮೇನ್ ಪೇರೆಂಟ್ ಬಾಡಿಗೆ ತಂದು ಅವ್ರಿಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಕೇಳ್ಕೊಳ್ತೀನಿ. ನಿಖಿಲಣ್ಣ, ತಾವು ಸಾರ್ಥ ವಹಿಸ್ಕೋಬೇಕು. ಕುಮಾರಣ್ಣ ಹತ್ರ, ದೊಡ್ಡವ್ರ ಹತ್ರ ನಾನು ಕಳಕಳಿಯಾಗಿ ಕೇಳ್ಕೊಳ್ತೀನಿ, ತಾವು ಅಧ್ಯಕ್ಷರಾಗಿ ನಮ್ಮ ರಾಜ್ಯದ್ದು ತಾವು ಸಂಘ ಪಕ್ಷ ಸಂಘಟನೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ನಿಖಿಲಣ್ಣ.